ಏನು ಪ್ರಕ್ರಿಯೆ ಇದೆ, ಇದು ನಿರಂತರ ಚಾಲು ಇರಬೇಕು. ಯಾಕಂತಂದ್ರೆ ಈಗಾಗಲೇ ನಾವು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಿ ಒಂದು ಇಪ್ಪತ್ತೈದು ದಿವಸ ಆಗ್ಬೇಕಾಗಿದೆ. ಆದ್ರೆ ಒಂದು ಹತ್ತು ದಿವಸ ಪ್ರಿಪೋನ್ ಮಾಡ್ಕೊಂಡ್ರು ಕೂಡ ಈ ಈ ಪ್ರಕ್ರಿಯೆ ಸುಖಾಂತ್ಯ ಕಾಣಲಿಲ್ಲ. ಆ ಹಿನ್ನೆಲೆಯಲ್ಲಿ ತಡ ಆಗಿದೆ. ಈ ತಡ ಆಗಿದ್ರಿಂದ ಏಳು ಲಕ್ಷ ಮೂವತ್ತು ಸಾವಿರ ಮ್ಯಾಟ್ರಿಕ್ ಟನ್ ಇವತ್ತು ನಾವು ನುರಿಸ್ಬೇಕಾಗಿದೆ. ಏಳು ಕೋಟಿ ಮೂವತ್ತು ಲಕ್ಷ ಮ್ಯಾಟ್ರಿಕ್ ಟನ್ ಅನ್ನ ನಾವು ನುರಿಸ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ದಿನ ತಡ ಆದಂಗೆ ಏನಾಗುತ್ತೆ, ಕಬ್ಬಿನ ಅಂಶ ತನ್ನ ಸಕ್ಕರೆ ಕೂಡ ಸಕ್ಕರೆ ಪ್ರಮಾಣ ಕಳ್ಕೊಳುತ್ತೆ. ಜೊತೆಗೆ ರೈತರು ಮುಂದಿನ ಹಂಗಾಮಿಗೆ ತಯಾರಾಗ್ತಕ್ಕಂಥ ಪ್ರಕ್ರಿಯೆ ಕೂಡ ಮುಂದೂಡಲ್ಪಡುತ್ತೆ. ಈ ಎಲ್ಲ ಹಿನ್ನೆಲೆಯನ್ನ ಅರ್ಥಕೊಂಡು ರೈತರು ಇನ್ಮೇಲೆ ಕಬ್ಬನ್ನ ಎಲ್ಲ ಕಾರ್ಖಾನೆಗೆ ತಮ್ಮ ಸ್ವಯಂ ಪ್ರೇರಣೆಯಿಂದ ಒಪ್ಪಂದ ಮಾಡಿಕೊಂಡು ಕಬ್ಬು ಅಗೆಯತಕ್ಕಂಥ ಹಂಗಾಮಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಎಲ್ಲ ರೈತರಲ್ಲಿ ನಾನು ತಿಮ್ಮಾಪುರ ಅವ್ರು ಮನವಿ ಮಾಡ್ಕೊಳ್ತೀನಿ. ಜೊತೆಗೆ ರೈತರ ಯಾವುದೇ ಒಂಥರದ ಆತಂಕ ಅಥವಾ ವಿಷಯ ಇದ್ರೆ ಅದನ್ನ ಖಂಡಿತ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ಇರ್ತಾರೆ, ಅವ್ರ ಜೊತೆ ಏನು ವಿಚಾರ ವಿನಿಮಯ ಮಾಡ್ಕೊಳ್ಬೇಕಾಗಿದೆ ಅದನ್ನ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ಪ್ರಾರ್ಥನೆ ಮಾಡಿಕೊಂಡು ಇವತ್ತೇನು ಈ ಘಟನೆ ಆಗಿದೆ, ಇದರಲ್ಲಿ ಸೈದಾಪುರ ಕಾರ್ಖಾನೆಗೂ ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ವಿಷಾದ ವ್ಯಕ್ತಪಡಿಸಿ ನಾನು ಈ ಒಂದೇ ಕಾರ್ಖಾನೆ ಅಲ್ಲ, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳಿಗೆ ಸಾಧ್ಯ ಆದಷ್ಟು ಒಂದು ಸೆಕ್ಯೂರಿಟಿಯನ್ನ ಕೊಡ್ತಕ್ಕಂಥ ದೃಷ್ಟಿಯಲ್ಲಿರಲಿ ಮತ್ತು ಈ ಅಹಿತಕರ ಘಟನೆಯಲ್ಲಿ ಯಾರು ಕಿಡಿಗೇಡಿಗಳು ಏನ್ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಾಗ್ಲಿ ನಾವು ಯಾವುದು ನಿಲ್ಸೋದಿಲ್ಲ. ಯಾಕಂತಂದ್ರೆ ಯಾರು ತಪ್ಪು ಮಾಡಿದ್ರು ಅದು ತಪ್ಪೇ, ನಾನೇ ಮಾಡ್ಲಿ, ಅವರೇ ಮಾಡ್ಲಿ, ರೈತೇ ಮಾಡ್ಲಿ, ಕಾರ್ಖಾನೆ ಮಾಲೀಕನೇ ಮಾಡ್ಲಿ. ಈ ಎಲ್ಲ ಹಿನ್ನೆಲೆಗಳನ್ನ ಅರ್ಥಕೊಂಡು ಸರ್ಕಾರ ಒಂದು ತನಿಖೆ ಕೂಡ ಮಾಡ್ತದೆ. ನಾನು ಇಲ್ಲಿಗೆ ಏನಾಗಿದೆ ಇಲ್ಲಿಗೆ ನಿಲ್ಲಿಸಿ ಇನ್ಮೇಲೆ ಕಬ್ಬು ಹರಿತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಲಿ ಅಂತೇಳಿ ಕಾರ್ಖಾನೆ ಮಾಲೀಕರ ಜೊತೆ ಕೂಡ ಸಂಧಾನ ಮಾಡ್ಕೊಳ್ತೀನಿ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆಲವು ಮಾಲೀಕರು ಸ್ವಲ್ಪ ಕಾರ್ಖಾನೆ ಪ್ರಾರಂಭ ಮಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಅವರಲ್ಲಿ ಕೂಡ ನಾನು ನಿವೇದನೆ ಮಾಡ್ತೀನಿ ಈ ಮೂಲಕ ಈ ಪ್ರಕ್ರಿಯೆಯನ್ನ ಚಾಲನೆಯಲ್ಲಿಟ್ಟು ಏನ್ ಮಾತುಕತೆ ಆಗ್ಬೇಕು, ಏನ್ ಅವರಿಗೆ ಹೆಚ್ಚಿನ ಸಹಾಯ ಸರ್ಕಾರ ಸರ್ಕಾರದಿಂದ ಆಗ್ಬೇಕು, ಅದನ್ನೆಲ್ಲ ನಾವು ಕೊಡ್ತೀವಿ. ಈ ಪ್ರಕ್ರಿಯೆ ಪ್ರಾರಂಭ ಮಾಡ್ರಿ ಅಂತ.
ಸರಿ, ಇದು ಘಟನೆ ಆಗಿರುವಂತದ್ದು ಕೇವಲ ಒಂದು ಐವತ್ತು ರೂಪಾಯಿ ವಿಚಾರಕ್ಕೆ. ಯಾಕಂದ್ರೆ ನಿರಂತರವಾಗಿ ಮೂರ್ ಸಾವಿರದ ಏಳ್ನೂರ ಐವತ್ತು ಕೊಡಿ, ಆಮೇಲೆ ಈ ತರ ಒಂದು
ಒಟ್ಟು
ಸರ್, ಏಕರೂಪದ ಒಂದು ಪ್ರಮುಖವಾದ ಬೇಡಿಕೆ ಬಂತು. ಅದು ಎಲ್ಲೇ ಗೊಂದಲ ಸೃಷ್ಟಿ ಆಗ್ತಿದೆಯಲ್ಲ ರೈತ.
ನಾಲ್ಕು ಕೇಳಿ ಕೇಳಿ ನಾಲ್ಕು ಮೀಟಿಂಗ್ಗಳು ನಾವು ಮಾಡಿದ್ವಿ. ಒಂದು ಮೀಟಿಂಗ್ದಲ್ಲಿ ನಮಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಹೋರಾಟಗಾರರು ಬಿಟ್ಟು ಹೋದರು.
ಆ ನಂತರ ನಾವು ಏನ್ ಹೇಳಿದ್ರು, ರಿಕವರಿ ಮೇಲೆ ನೀವು ತೆಗಿಬೇಕು, ರಿಕವರಿ ಇದರಿಂದ ನಮ್ಗೆ ತೊಂದರೆ ಆಗ್ತಿದೆ, ಏಕರೂಪ ಕೊಡಬೇಕು ಅಂತಕ್ಕಂಥದ್ದು ಹೇಳಿದ್ರು. ಅದಕ್ಕೆ ನಾವು ಮಾಲೀಕರನ್ನು ಕರೆದು ಒಪ್ಪಿಗೆ ಪಡೆದೀವಿ. ಒಪ್ಪಿಗೆ ಪಡೆದು ಅವ್ರಿಗೆ ಸೂಚನೆ ಕೊಟ್ಟಿವಿ. ಆ ನಂತರ ಮತ್ತೊಂದು ಡಿಮಾಂಡ್ ಬರ್ತದೆ, ಮೂರ್ ಸಾವಿರದ ಎರಡ್ನೂರ ಐವತ್ತು ಏಕಾಲಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಬಂತು. ಅಥವಾ ನಾವು ಹಿಂದಿನ ಬಾಕಿ ಒಟ್ಟು ಕೊಟ್ಟು ಕೊಡಬೇಕು, ಚಾಲು ಮಾಡಬೇಕು ಅಂತಕ್ಕಂಥ ಬೇಡಿಕೆ ಬಂತು. ಆ ಬೇಡಿಕೆಗೆ ನಾವು ಸ್ಪಂದಿಸಿ ನಿನ್ನೆ ಐದು ಗಂಟೆಗೆ ಅವ್ರು ಮಾ ಇವ್ರಿಗೆಲ್ಲರಿಗೂ ಹೋರಾಟಗಾರರಿಗೆ ನಾನು ವಿನಂತಿ ಮಾಡ್ಕೊಂಡೆ, ಬಂದು ಬಿಡಿ, ನಾನು ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತುಕತೆ ಮಾಡಿದ್ದೇನೆ, ಪ್ರಾರಂಭ ಮಾಡೋಣ ಅಂತಕ್ಕಂಥ ವಿಚಾರವನ್ನು ನಾನು ಹೇಳಿದೆ. ಅಷ್ಟರಲ್ಲೇ ಈ ಘಟನೆಗಳು ನಡೆದು ಹೋಗಿತ್ತು. ಇದು ಬಹಳ ದುರ್ದೈವ ಸಂಗತಿ, ಬಹಳ ವಿಷಾದದ ಸಂಗತಿ ಇದು. ನಾವು ಸರ್ಕಾರದವರು ಈಗಾಗಲೇ ಮುಖ್ಯಮಂತ್ರಿಗಳೇ ಕರೆದು ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ, ನೀವು ಫ್ಯಾಕ್ಟರಿ ಹೆಚ್ಚಿಗೆ ಐವತ್ತು ರೂಪಾಯಿ ಕೊಡಿ ಅಂತ ಹೇಳಿ ಸಂಧಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಶುಗರ್ ಫ್ಯಾಕ್ಟರಿಗಳು ಪ್ರಾರಂಭ ಆದವು, ನಮ್ಮಲ್ಲಿನೂ ಪ್ರಾರಂಭ ಆದವು. ನಾಲ್ಕು ಶುಗರ್ ಫ್ಯಾಕ್ಟರಿಗಳು ಬಿಟ್ಟರೆ ಎಲ್ಲ ಕಡೆ ಪ್ರಾರಂಭ ಆದವು. ಅದ್ರ ಜೊತೆಗೆ ಮೊನ್ನೆ ಒಂದು ಫ್ಯಾಕ್ಟ್ರಿಗೆ ಹೋಗಿ ಗಲಾಟೆ ಮಾಡ್ತಕ್ಕಂಥದ್ದಾಯ್ತು. ಇವತ್ತು ಶಮೀರ್ವಾಡಿಗೆ ಬರ್ತಕ್ಕಂಥ ಕೆಲಸ ಇವತ್ತು ನಿನ್ನೆ ಆಗಿದೆ. ಇದರಲ್ಲಿ ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು, ಕಾನೂನು ಕ್ರಮ ಕೈಗೊಳ್ತಕ್ಕಂಥದ್ದು ಸರ್ಕಾರ ಮಾಡುತ್ತೆ. ಅದ್ರ ಜೊತೆಗೆ ನಾವು ಫ್ಯಾಕ್ಟ್ರಿ ಮಾಲೀಕರಿಗೆ ಏನು ನೋವಾಗಿದೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ತಾವು ಎಲ್ಲದನ್ನೂ ಕೊಡ್ತೀವಿ ಅಂದಾಗಲೂ ಈ ಘಟನೆ ನಡೆದದ್ದು ದುರ್ದೈವ ಸಂಗತಿ. ಇದನ್ನ ಆದಷ್ಟು ಬೇಗ ಸರಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಎಲ್ಲರಿಗೂ ವಿನಂತಿ ಮಾಡ್ಕೋತೀವಿ. ನನಗೆ ಬೇಸರ ಅಂದ್ರೆ ಆ ರೈತ ಹನ್ನೆರಡು ತಿಂಗಳ ಬೆಳೆದಂತ ಕಬ್ಬಿಗೆ ಬೆಂಕಿ ಹಚ್ಚತಕ್ಕಂಥದ್ದು ಇದು ಯಾರಿಗೂ ಒಳ್ಳೆತಕ್ಕ, ಯಾರ ರೈತರಿಗೂ ಒಳ್ಳೆತಕ್ಕ, ಯಾರ ಕಿಡಿಗೇಡ್ರು ಎಂಥವ್ರು ಇರಲಿ ಇಂಥ ದುಷ್ಕೃತ್ಯಕ್ಕೆ ಹಾಕ್ಬಾರ್ದು. ಯಾಕಂದ್ರೆ ವರ್ಷ ಬಿಡೀ ಅವನ ಪಾಪ ಜೋಪಾನ ಮಾಡಿ ನೀರು ಹಾಯಿಸಿ ಬೆಳೆಸಿ ಅದಕ್ಕೆ ಬೆಂಕಿ ಇಟ್ಟಾಗ ಯಾರ ರೈತನಿಗೆ ಯಾವ ತೃಪ್ತಿ? ಮತ್ತೆ ಕೆಲವು ಟ್ರ್ಯಾಕ್ಟರ್ಗಳನ್ನ ಸುಟ್ಟು ಹಾಕ್ತಕ್ಕಂಥ ಕೆಲಸ, ಬೈಕ್ಗಳನ್ನ ಸುಟ್ಟು ಹಾಕ್ತಕ್ಕಂಥ ಕೆಲಸ, ಇದು ಬಹಳ ವಿಷಾದನೀಯ ಆಗ್ತಕ್ಕಂಥ ಕೆಲಸ ಇದೆ. ಇದನ್ನು ಸರ್ಕಾರ ಗಮನಿಸ್ತದೆ. ಇದು ಒಂದು ಕಡೆ. ನಾನು ಇನ್ನೊಂದು ಕಡೆ ಫ್ಯಾಕ್ಟ್ರಿಗಳು ಮಾಲೀಕರಿಗೆ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಈ ಯಾರು ಹೋರಾಟಗಾರರು ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ, ಅವ್ರನ್ನು ನಾವು ಕರೆಸ್ತಕ್ಕಂಥ ಸಾಧ್ಯ ನಾನು ಮಾತಾಡ್ತೇನೆ. ಆದಷ್ಟು ಬೇಗ ಈ ಫ್ಯಾಕ್ಟ್ರಿಗಳು ಪ್ರಾರಂಭ ಆಗಲಿಕ್ಕೆ ಏನು ಸಾಧ್ಯತೆ ಅದು ಕ್ರಮ ತಗೊಳ್ತೇನೆ.
ಕಾರ್ಖಾನೆ ಮಾಲೀಕರು ರೈತರು ಒಟ್ಟಿಗೆ ಕರೆದು ಮತ್ತೊಂದು ಸುತ್ತಿನ ಮಾತುಕತೆ ನಡೆಸ್ತಾರೆ.
ಮಾಡ್ತಾರೆ.
ಅಂದ್ರೆ ಅವ್ರು ಕೇಳ್ತಾ ಇರೋದು ಬೆ- ಏನ್ ಬೆಲೆ ವಿಚಾರ ಇಲ್ಲ, ಮೂರ್ ಸಾವಿರದ ಏಳ್ನೂರ ಐವತ್ತಾಯ್ತು ಆಮೇಲೆ ಕೊಡ್ಲಿ ಅಂತ ಹೇಳಿದ್ರಲ್ಲ, ಆ- ಅದ ಅವರ ವಿಚಾರಕ್ಕೆ ಇದಾಗುತ್ತೆ.
ಮಾತಾಡೋಣ ನೋಡಿ, ಇದು ಸರ್ಕಾರ ಹಾಗೂ ಹೋರಾಟಗಾರರ ಸಮಸ್ಯೆ ಅಲ್ಲ, ಕಾರ್ಖಾನೆ ಮಾಲೀಕರು ಹಾಗೂ ಹೋರಾಟಗಾರರ ಸಮಸ್ಯೆ.
ಹೌದು ಸರ್, ಅದೇ
ಒಂದು ಕಡೆ ರೈತರು ನಾವು ಇದೇ ರೇಟ್ ಸಾಕು ನಾನು ಕಳಿಸ್ತೀವಿ ಅಂತಕ್ಕಂಥದ್ದು ಅವ್ರು ಬೇಡಿ ಅವರು ಚಾಲು ಮಾಡಿದ್ದಾರೆ. ಅದಕ್ಕೆ ಅಡೆತಡೆ ಮಾಡ್ತಕ್ಕಂಥದ್ದು ಕೆಲವು ಕಿಡಿಗೇಡಿಗಳು ಬೆಂಕಿ ಹಚ್ತಕ್ಕಂಥ ಕೆಲಸ ಇವತ್ತಾಗಿದೆ. ಇದು ವಿಷಾದನೀಯ. ಯಾಕಂದ್ರೆ ರೈತ ತಂದು ಕೊಡ್ತಕ್ಕಂಥ ವಿಚಾರದಲ್ಲಿ ಅವನು ಗಾಡಿಗೆ ಒಂದು ಕಬ್ಬಿನ ಬೆಂಕಿ ಹಚ್ಚುದಂದ್ರೆ ಇದು ಬಹಳ ನೋವಿನ ಸಂಗತಿ. ಇದು ಆಗ್ಬಾರ್ದು ಅಂತಕ್ಕಂಥ ವಿನಂತಿ
ಸಭೆ ಇವತ್ತ ಮಾಡ್ತೀರಾ ಸರ್?
ಮಾಡ್ತೇನೆ.
ನೋಡಿ, ಸಭೆ ಯಾವಾಗೇ ಮಾಡಲಿ, ಸಭೆ ಮಾಡೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಸಭೆಗಳು ನಿರಂತರವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರು ದಿವಸದಿಂದ ಮಾಡಿದ್ದಾರೆ. ಪ್ರತಿಫಲ ಕೊಡ್ತಕ್ಕಂಥ ಒಂದು ಹಂತಕ್ಕೆ ಬಂದಾಗೂ ಕೂಡ ಮತ್ತೊಂದು ಹೊಸ ಹುಡುಕ್ಬಾರ್ದು.
ಕಂಟಿನ್ಯೂ ಮಾತು
ಮೊದ್ಲೇನ್ ಹೇಳಿದ್ರು, ಮೂರ್ ಸಾವಿರದ ಇನ್ನೂರು ರೂಪಾಯಿ ಏಕಾಲ ಕೊಡ್ಬೇಕು ರಾಜ್ಯದಲ್ಲಿ ಅಂತ ಹೇಳಿದ್ರು. ಅವತ್ತೆಲ್ಲ ರೈತ ಪ್ರತಿನಿಧಿಗಳನ್ನ, ರಾಜ್ಯದ ರೈತ ಪ್ರತಿನಿಧಿಗಳ ಮಾತನಾಡಿದ್ರು. ಮತ್ತು ಈಗ ಅದನ್ನ ಕೊಟ್ಟ ಮೇಲೆ, ಅದು ಕೊಡಕ್ ಅವ್ರು ಒಪ್ಪಿದ್ಮೇಲೆ ಮತ್ತೇನು ಐವತ್ತು ರೂಪಾಯಿ ಈ ಕಾರ್ಖಾನೆ ಅವರು
ಇಲ್ಲ, ಫಸ್ಟಿಗೆ ಕೊಡ್ಬೇಕು. ಎರಡು ಸಾವಿರ ಮೂರ್ ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತು ಕೊಡ್ಬೇಕು.
ಎರಡ್ನೂರ ಐವತ್ತು ರೂಪಾಯಿ ರಾಜ್ಯದಲ್ಲಿ ಮೂರ್ ಸಾವಿರದ ಎರಡ್ನೂರು ಕೊಡ್ತಾ ಇದ್ದಾರೆ, ಇಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತು ಕೊಡ್ಬೇಕಂತಕ್ಕಂಥದ್ದು ಒಪ್ಪಿಗೆ ಆದ್ಮೇಲೂ ಕೂಡ ಈ ಪ್ರತಿಭಟನೆ ಮಾಡೋದು ನಿಜವಾಗ್ಲೂ ಅವ್ರಿಗೆ ಶೋಭೆ ತರ್ತದೆ.
ಅಲ್ಲ ಸರ್, ಕಾರ್ಖಾನೆಯವರು ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದ್ರ ಯಾವುದೇ ರೀತಿಯ
ಮ್ಯಾಲ ಐವತ್ತು
ಐವತ್ತು ಅವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ
ಸ್ಪಷ್ಟವಾಗಿ ಸಿಗ್ತದೆ ಅಲ್ಲ, ಅದಕ್ಕೊಂದು
ಏನ್ ಹೇಳಿ
ಸರ್, ಒಪ್ಕೊಳ್ಬೇಕು
ಲಿಖಿತವಾಗಿ ಒಂದು ಸ್ಪಷ್ಟವಾಗಿ ನಮಗೆ ಬಂದು ಹೇಳ್ತಾ ಇಲ್ಲ ಅನ್ನೋ ಮಾತು ರೈತರು.
ಏನ್ ಹೇಳಿ ನಾನು ನಾನು ನಿನ್ನೆ ಮಾತುಕತೆ ಮಾಡಿದೆ.
ಮೂರ್ ಸಾವಿರದ ಎರಡು ನೂರು.
ಬನ್ನಿ, ಎರಡು ಡಿಮಾಂಡ್ ಇದ್ದು, ಇಲ್ಲ ಹಳೆ ಬಾಕಿ ಕೊಟ್ಟು ಸ್ಟಾರ್ಟ್ ಮಾಡಿ, ಇಲ್ಲ ಇಮಿಡಿಯೇಟ್ ಎರಡು ಮೂರು ಸಾವಿರದ ಎರಡ್ನೂರ ಐವತ್ತು ಫಸ್ಟ್ ಕಂತಿಗೆ ಕೊಡ್ಬೇಕಂತ ಬೇಡಿಕೆ. ನಾನು ಫ್ಯಾಕ್ಟ್ರಿ ಮಾಲಕರನ್ನು ಕರೆದು ಅವ್ರನ್ನು ಕರೆದು ಬಗೆಹರಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾನು ತೊಡಗಿದ್ದೆ. ಆದರೆ ಈ ಘಟನೆ ನಡೆದೋಗಿದೆ. ನಾನು ಮಾತುಕತೆ
ನೋಡಿ, ಇನ್ನ ಮೂವತ್ತೆಂಟು ರೂಪಾಯಿ ಇದೇ ಸಮೀರ್ವಾಡಿ ಕಾರ್ಖಾನೆಯವರು ಹೆಚ್ಚಿಗೆ ಸೇರಿಸ್ಕೊಟ್ಟಿದ್ದಾರೆ ನಮ್ಮ ಕಬ್ಬಿಗೆ.
ಅದೇ ಸರ್, ರಿಕವರಿ ಬಿಟ್ಟದು
ಮತ್ ರಿಕವರಿ ಬಿಟ್ಟು
ರಿಕವರಿ ಇದೇನಾಯ್ತು, ರಿಕವರಿಗೆ ಇದು ಕಡಿಮೆ ಆಗ್ತದೆ.
ನೀವು ಇನ್ನೊಂದು ಪತ್ರಕರ್ತರು ಏನ್ ತಪ್ಪು ಕಲ್ಪನೆ ಮಾಡ್ಕೊಳ್ತಾ ಇದ್ದೀರಿ, ಸರಾಸರಿ ಇನ್ನೂರು ರೂಪಾಯಿ ಒಂದ್ ಟನ್ನಿಗೆ ಹೆಚ್ಚಾಗಿದೆ ಈ ವರ್ಷ ಇತಿಹಾಸದಲ್ಲಿ ಸರಾಸರಿ.
ಹೌದು ಸರ್, ಅದು ಅದು ಗೊತ್ತು
ಆ ಸರಾಸರಿ ಒಂದ್ ಕಾರ್ಖಾನೆಯಲ್ಲಿ ಇನ್ನೂರು, ಒಂದೊಂದು ಕಾರ್ಖಾನೆಯಲ್ಲಿ ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು ಹೆಚ್ಚು ತನಕ.
ಹೌದು ಹೌದು ಸರ್.
ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿರೋ ಪ್ರತಿಫಲದಿಂದನೇ ಇದು ಸಿಗ್ತಾ ಇದೆ. ಇನ್ನು ಏನಾರು ಇದ್ರೂ ಕೂಡ ನಮ್ಗೆ ಈ ಕಾರ್ಖಾನೆಗಳು ಏನಾದ್ರೂ ಹೆಚ್ಚಿಗೆ ಲಾಭ ಮಾಡ್ಕೊಂಡಿರ್ತಕ್ಕಂಥದ್ದು ಅವ್ರ ಬ್ಯಾಲೆನ್ಸ್ ಶೀಟ್ ನಲ್ಲಿ ಸಿಕ್ಕೇ ಸಿಗ್ತದೆ. ಅವಾಗ ರಂಗರಾಜನ್ ಕಮಿಟಿ ಕೂಡ ಬರ್ತದೆ ಎನ್ಫೋರ್ಸ್ಮೆಂಟ್.
ನಮ್ ನಮ್ದು ತಪ್ಪು ಕಲ್ಪನೆ ಅಲ್ಲ ಸರ್, ರೈತರ ಆಗ್ರಹವನ್ನ ನಾವು ಹೇಳಿದ್ವಿ ಅಷ್ಟೇ.
ಸರ್, ಅದು ರಿಕವರಿ ಆಧಾರಿತ ಅದು ಗೊಂದಲ ಸೃಷ್ಟಿಸಿದ್ದು.
ನಾವು ಇಷ್ಟೇ ಕೊಡ್ಬೇಕು ಅನ್ನುವಂಥದ್ದು ನಾವು ಹೇಳಿಲ್ಲ.
ಸರ್, ಸರ್ಕಾರದ
ಈಗ
ನೀವು ಮುಧೋಳಕ್ಕೆ ಭೇಟಿ ಕೊಟ್ಟಿದ್ದೀರಿ
ಪ್ರಯತ್ನ, ತಮ್ಮ ಪ್ರಯತ್ನ ಶ್ಲಾಘನೀಯ ಸರ್.
ನೋಡಿ, ಅಲ್ಲಲ್ಲ, ಈಗ ನಮ್ಮ ನೋಡಿಲ್ಲ, ನಮ್ಮ ಪ್ರಯತ್ನ ಅವ್ರನ್ನು ಅವ್ರನ್ನು ಸಂಧಾನ ಮೂಲಕ ಮಾಡಿ ಅವ್ರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ.
ಆದ್ರೆ
Because ನಮ್ಮಲ್ಲಿ ಏನಿದೆ, ಎಫ್ ಆರ್ ಪಿ ಮಾಡೋರು ನಾವಲ್ಲ, ಇಥನಾಲ್ ಪರ್ಮಿಷನ್ ಕೊಡೋರು ನಾವಲ್ಲ, ಶುಗರ್ ಎಕ್ಸ್ಪೋರ್ಟ್ ಮಾಡಕ್ ಕೊಡೋರು ನಾವಲ್ಲ.
ಈಗ
ಇಲ್ಲಿ ನಮ್ಮಿರ್ತಕ್ಕಂಥದ್ದು ಫ್ಯಾಕ್ಟ್ರಿ ಮಾಲೀಕರು ಹಾಗೂ ರೈತರ ನಡುವೆ ನಾವು ಸಂಧಾನವಾಗಿ ಕೆಲಸ ಮಾಡ್ತೇವೆ. ಎಲ್ಲೋ ಒಂದು ಕಡೆ ನಮಗೆ ಕಡಿಮೆ ಆಗ್ತೈತೆ ಅಂದಾಗ ಸರ್ಕಾರನೇ ಐವತ್ತು ರೂಪಾಯಿ ಕೊಡ್ತಕ್ಕಂಥ ಸರ್ಕಾರ ಮಾಡಿದೆ. ಸಂಧಾನಕ್ಕಾಗಿ ಏನು ನಾವು ನಡೀತಾ ಇದ್ದೀವಿ ಪ್ರಯತ್ನ, ಅದು ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ, ಮುಂದೆ ಮುಂದುವರಿಸ್ತೀವಿ. ಅವ್ರದ್ದು ಕಾರ್ಖಾನೆ ಮಾಲೀಕರು ಒಂದು ಸಂಧಾನ ಆಗಬೇಕು. ಒಂದು ಕಡೆ ಏನಾಗಿದೆ, ನಾವು ರೈತರು ಕಬ್ಬು ಕಳಿಸ್ತೀವಿ, ನಮ್ಗೆ ಅವಕಾಶ ಕೊಡಿ ಅಂತೇಳಿ ಒಂದು ಕಡೆ ನಡೀತಾ ಇದೆ. ನೀವು ರೇಟ್ ಕೊಡೋರಿಗೆ ಸ್ಟಾರ್ಟ್ ಮಾಡಬೇಡಿ ಅಂತ ಇನ್ನೊಂದು ಕಡೆ ನಡೀತಾ, ಇದು ನಮಗೆ ಗೊಂದಲ ಆಗ್ತಾ ಇದೆ. ಆದಷ್ಟು ಬೇಗ ಅದನ್ನು ಬಗೆಹರಿಸ್ಬೇಕಂತ ಕೇಳ್ತೀನಿ.
ಸರ್. ಗುರ್ಲಾಪುರದಿಂದ ಸಕ್ಕರೆ ಸಚಿವರು ಬಂದು ಭೇಟಿ ಕೊಟ್ರೆ ನಾವು ಅವ್ರ ಜೊತೆ ಮಾತುಕತೆ ಮಾಡಿ ಸಂಧಾನ ಆಗ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು ಅಂತ ಹೇಳ್ತಾರೆ ಸರ್ ಅವ್ರ ರೈತರು. ಆದ್ರೆ ಸಕ್ಕರೆ ಸಚಿವರು ಮುಧೋಳಕ್ಕೆ ಭೇಟಿನೇ ಕೊಡ್ಲಿಲ್ಲ ಅನ್ನುವಂಥದ್ದು ಅವರು ರೈತರು.
ಇವ್ರು ಯಾರು
ಅವರು ಭೇಟಿ ಕೊಟ್ಟು ಸಂಧಾನ ಆಗಿರ್ಲಿಲ್ಲ
ಉಸ್ತುವಾರಿ ಸಚಿವರು ಸರ್
ರಾಜ್ಯಕ್ಕೆ
ಸರ್, ನೀವು ಸಕ್ಕರೆ ಸಚಿವರು
ಅವರು.
ಸ್ವಲ್ಪ ಮರಿ ರಾಜ್ಯಕ್ಕೆ ಎಲ್ಲ ಕಡೆ ನಾನೇ ಹೋಗ್ಬೇಕು.
ಬರ್ ಇಲ್ಲ ಸರ್, ನೀವು ಭೇಟಿ ಕೊಡ್ತೇನೆ ಅಂತ ಬೆಳಗಾವದಾಗ ಹೇಳಿದ್ದಿಂದ ಅವ್ರು ಬರ್ತಾರ ಅನ್ನುವಂಥದ್ದನ್ನ ಸರ್ ಹೇಳಿದ್ರು.
ಇವರು ಗುರ್ಲಾಪುರದಲ್ಲಿ ಇದ್ರಪ್ಪ, ನೀನ್ ಮರ್ತೀಯ?
ಹಾ ಸರ್. ಇಲ್ಲ, ಅವರು ಭೇಟಿ
ಇವ್ರು ಎಲ್ಲರೂ ಇದೇ ಸುಭಾಷ್ ಅಣ್ಣ ಇದ್ರಲ್ಲ ಅಲ್ಲಿ ಗುರ್ಲಾಪುರದಲ್ಲಿ,
ಅದು ಒಪ್ಪಿಗೆ ಆಗ್ಲಿಲ್ಲ ಸರ್ ಬರ್ತಾರ ಅನ್ನುವಂಥದ್ದು.
ಅಲ್ಲೇ ಹೇಳ್ಬೇಕಾಗಿತ್ತು, ಒಪ್ಪಿಗೆ ಆಗ್ಲಿಲ್ಲ ಅಂದ್ರೆ. ನೀನ್ ಇನ್ನೂ ಅಂತ ತಿಳ್ಕೊ, ಅದನ್ನೇ ಬಹಳ ತಿಳ್ಕೊಬಾರ್ದು. ಏಳು ಲಕ್ಷ ಮೂವತ್ ಸಾವಿರ ಹೆಕ್ಟರ್ನಲ್ಲಿ ಬರೇ ಬೆಲ್ಗಾಂ, ಬಿಜಾಪುರ್, ಬಾಗಲಕೋಟ್ನಲ್ಲಿ ಐದು ಲಕ್ಷ ಹೆಕ್ಟರ್ ಇದೆ ಸ್ವಾಮಿ. ಏಳು ಏಳು ಲಕ್ಷ ಮೂವತ್ ಸಾವಿರ ಹೆಕ್ಟರ್ನಲ್ಲಿ ಐದು ಲಕ್ಷ ಇದೇ ಮೂರು ಜಿಲ್ಲೆಯಲ್ಲಿ ಇದೆ. ಇದು ನುರಿಸದೆ ಹೋದ್ರೆ ಮುಂದಿನ ಭವಿಷ್ಯದ ಬಗ್ಗೆ ವಿಚಾರ ಮಾಡಬೇಕು. ಯಾರ್ಯಾರು ಹನ್ನೆರಡು ತಿಂಗಳು ಬೆಳೆಸಿ ನಿಂತಿದ್ದಾರೆ, ಅವ್ರು ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳಿಗೆ ಅವ್ರು ಕಬ್ಬು ನುಗ್ಸಿದ್ರೆ ಮುಂದಿನ ಹಂಗ ತಡ ಆಗಲ್ವ ಅವ್ರಿಗೆ? ಇವೆಲ್ಲ ವಿಚಾರ ಮಾಡ್ಬೇಕಲ್ಲ ರೈತರಾದವ್ರು.
ಸರ್, ಕಬ್ಬಿನ ಉ- ಉಪೋತ್ಪನ್ನವಾದ ಸ್ಪಿರಿಟ್ನಿಂದ ಲಕ್ಷಾಂತರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರುತ್ತೆ. ಅದರಲ್ಲಿ
ಅದು ನಿಮ್ ಕಡೆ ಲೆಕ್ಕ ಇದೆಯಾ?
ಇಲ್ಲ ಸರ್, ಹೇಳಿದ್ದು.
ಲಕ್ಷ ಅಂದ್ರೆ ಎಷ್ಟು, ಇಪ್ಪತ್ತು ಸಾವಿರ ಅಂದ್ರೆ ಎಷ್ಟು?
ಅಲ್ಲ ಸರ್.
ಹಂಗ ಇಪ್ಪತ್ ಸಾವಿರ ಕೋಟಿನೂ ಬರ್ತಿಲ್ಲ ಯಾ ಇಡೀ ದೇಶಕ್ಕೆ. ನೀವೆಲ್ಲ ಏನಾರ ಅದನ್ನ ಆ ತರ ನೀವು ಇದು ಗಾಳಿ ಮಾತೆಲ್ಲ ಈ ತರ ಹೇಳಿ.
ಅಲ್ಲ.
ಇದು ಈ ವರ್ಷ ಕಾರ್ಖಾನೆಗಳು ಹೆಚ್ಚು ಕಡಿಮೆ ನೂರ್ ನೂರ ಐವತ್ತು ರೂಪಾಯಿ ಒಂದ್ ಟನ್ನಿಗೆ ಲಾಸ್ ಮಾಡ್ಕೊಂಡು ಕಾರ್ಖಾನೆಗಳು ನುಡಿಸ್ತಾ ಇದ್ದಾರೆ. ನಿಮ್ಗೆ ಅದು ಗೊತ್ತೂ ಇಲ್ಲ. ಆದ್ರೂ ಏನಾಗ್ಬೇಕು, ಈಗ ಇದು ಪ್ರಕ್ರಿಯೆ ಮುಂದುವರಿತಪ್ಪ ಅಂತಂದ್ರೆ ಇಂದಿಲ್ಲ ನಾಳೆ ಸಕ್ಕರೆ ಧಾರಣೆ ಏರ್ಬೋದು, ಇಥನಾಲ್ ಕೋಟಾನ ಹೆಚ್ಚು ಮಾಡ್ಬೋದು. ಅವಾಗ ಅವ್ರು ಸ್ವಲ್ಪ ಕಾಂಪನ್ಸೇಟ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದನ್ನೆಲ್ಲ ತಿಳ್ಕೊಂಡೇ ನಾವು ಈ ಕೆಲಸ ಪ್ರಾರಂಭ ಮಾಡ್ರಿ. ಮತ್ತು ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಏನೇನು ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಇಥನಾಲ್ ಅಲ್ಲಿ ಗುಜರಾತಿಗೆ ಹೆಚ್ಚು ಕೊಟ್ಟಿದ್ರಿ, ಕರ್ನಾಟಕ ಕಡಿಮೆ ಕೊಟ್ಟಿದ್ರಿ.
ಇವೆಲ್ಲ ಸಕ್ಕರೆ ಧಾರಣಿ, ಒಂದ್ ನಿಮಿಷಪ್ಪ, ಸಕ್ಕರೆ ಧಾರಣಿ ನಾಲ್ಕು ಸಾವಿರದ ಮುನ್ನೂರಕ್ಕೆ ಹೋಗಿತ್ತು, ನಾಲ್ಕು ಸಾವಿರದ ಏಳ್ನೂರಕ್ಕೆ ಹೋಗಿತ್ತು, ಇವತ್ತು ಮೂವತ್ ಮೂವತ್ತಾರು ಮೂವತ್ತೇಳಕ್ಕೆ ಬಂದು ನಿಂತಿದೆ.
ಸರ್
ಇದನ್ನೆಲ್ಲ ತಿಳ್ಕೊಳ್ಬೇಕಾಗ್ತದೆ. ಇದು ಸರಿ ಆಗ್ತದೆ. ಆದ್ಮೇಲೆ ಖಂಡಿತ ಹೆಚ್ಚಿಗೆ ರಾಜ್ಯದ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್
ದಯಮಾಡಿ ತಮ್ಮಲ್ಲಿ ನಾವು ಇಷ್ಟೇ ವಿನಂತಿ ಮಾಡ್ತೀವಿ, ಯಾವುದೇ ಗಾಳಿ ಸುದ್ದಿ ಕಿವಿಗೊಡದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ನಿಮ್ಮ ಜೊತೆ ಜಿಲ್ಲಾಧಿಕಾರಿಗಳಿರ್ತಾರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ತಾರೆ, ಎಲ್ಲ ಬಗೆಹರಿದ್ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ. ಅವ್ರದ್ದು ಬಗೆಹರಿದ್ಮೇಲೆ ಅವರಲ್ಲಿ ಏನೋ ಆಗದೆ ಇದ್ರೆ ನಾನು ಖಂಡಿತ ಬರ್ತೀನಿ.
ಸರ್ ಬಹುತೇಕ
ಇಲ್ಲ ಇಲ್ಲ
ಬಹುತೇಕ ಸಕ್ಕರೆ ಕಾರ್ಖಾನೆಗಳು
ನಷ್ಟೆ ನಿನ್ನೆ ಘಟನೆಯಿಂದ ನಷ್ಟ ಎಷ್ಟಾಗಿದೆ?
ಅಸೆಸ್ ಅಸೆಸ್ಮೆಂಟ್ ಅಸೆಸ್ ಒಂದ್
ನಡೆದಿದೆ.
ಸರ್ ಬಹುತೇಕ
ನಿಮಿಷ ಒಂದ್ ನಿಮಿಷಪ್ಪ, ಅಸೆಸ್ಮೆಂಟ್ ಡಿ ಸಿ ಅವ್ರು ಮಾಡ್ತಾ ಇದ್ದಾರೆ. ಅದು ಎಷ್ಟೇ ನಷ್ಟ ಆಗಲಿ ನಾವು ಖಂಡಿತ ಸರ್ಕಾರ ಅಥವಾ ನಿಜಲಿಂಗಪ್ಪ ಸಂಸ್ಥೆಯಿಂದ ಸಹಾಯ ಮಾಡ್ಬೇಕಂತ ಕೆಲಸ ನಾವು ಮಾಡ್ತೀವಿ.
ಸರ್ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಹಿಡಿತದಲ್ಲಿವೆ.
Sir,
ಸರ್ಕಾರ ರಾಜಕಾರಣಿಗಳ ಲಾಭಿಗಾಗಿ ಮಣಿತಾ ಇದೆ ಅಂತ ಒಂದು ಪ್ರಶ್ನೆ ಸರ್.
ಏನು?
ಒಂದ್ ನಿಮಿಷ, ಯಾರ ರಾಜಕಾರಣಿಗಳ ಹೆಸರು ತಗೊಳ್ಳಿ, ನಾವು ಯಾರ ಲಾಬಿಗೆ ಮಾಡಿದ್ದೀವಿ, ಯಾರು ಹೇಳಿದ ಹೆಸರು ಇಂಥವನಿಗೆ ಮಾಡಿದೀವಿ ಅಂತೇಳಿ ಹೇಳಿ, ಯಾವ್ದು ಹೇಳಿ,
ಅಲ್ಲ ಸರ್, ಸಕ್ಕರೆ ಕಾರ್ಖಾನೆಗಳು ಅಲ್ಲ ಮಣಿತಾ ಇದೆ ಅನ್ನೋ ಸಂಶಯ
ಸರ್, ಪರ್ಟಿಕ್ಯುಲರ್ ಅಂತಲ್ಲ, ಈಗ ಎಲ್ಲ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳ ಮಾಲೀಕತ್ವದಲ್ಲಿ ಇರುವುದರಿಂದ ಸಹಜವಾಗಿ ಒಂದು ಮಾತು ಬರ್ತಾ ಇರುವಂತದ್ದು.
ಯಾರು ನೋಡಿ, ಸಹಜ ಮಾತಿಗೆ ಪ್ರಕ್ರಿಯೆ ಪ್ರತಿಕ್ರಿಯೆ ಕೊಡಬಾರ್ದು.
ಅನ್ಸರ್ ಅದೇ, ಎಸ್ ಸರ್, ಅನ್ಸರ್.
ನಿರ್ದಿಷ್ಟವಾಗಿ ನೋಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೇ ಇರ್ಲಿ, ಬೇರೆಯವರೇ ಸಚಿವರಿದ್ರು ಕೂಡ ಈ ಕೆಲಸ ಮಾಡೋದಿಲ್ಲ. ನಮ್ಮವರೇ ಇರ್ಲಿ, ಬೇರೆ ಪಕ್ಷದವರೇ ಇರ್ಲಿ, ಇದನ್ನ ಯಾರೂ ಮಾಡೋದಿಲ್ಲ. ಯಾಕಂದ್ರೆ ರೈತರ ಮೇಲೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಒಂದ್ ಒಪ್ತೀನಿ ನಾನು, ಒಂದ್ ದಿವಸ ಎರಡು ದಿವಸ ನಾವು ತಡ ಮಾಡಿ ಬಂದಿರ್ಬೋದು, ಅದಕ್ಕೆ ನಾನು ಕ್ಷಮೆ ಕೋರಿದ್ದೀನಿ ಅಲ್ಲ.
ಸರ್, ಇವತ್ತೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ ಅಂದಂಗೆ ಆಯ್ತು ಸರ್. ಇವತ್ತು ಸಭೆ ಮಾಡ್ಕೊಂಡು
ಹಂಡ್ರೆಡ್ ಪರ್ಸೆಂಟ್ ಬಗ್ಗೆ
Sir sir sir
sir, sir,
ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೊಳ್ಳಿ ಸರ್ ಪ್ಲೀಸ್. ಬಿಹಾರ್ ಚುನಾವಣೆ ಬಗ್ಗೆ ಹೇಳಿ.
ಇಲ್ಲ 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 ನೋಡಿ ನೋಡಿ, ಬಿಹಾರ್ ಚುನಾವಣೆ ಬಗ್ಗೆ ನಾನು ಇನ್ನೂ ನೋಡಿಲ್ಲ. ಅದನ್ನೇನಾದ್ರೂ ತಿಮ್ಮಾಪುರ ಅವ್ರು ನೋಡಿದ್ರೆ ಅದೊಂದು ಪತ್ರಿಕೆ ಕೊಡಿ.
ನಾನು ನಾನು
ನಾನು ಹಾದಿಯಲ್ಲಿ ಬರೋದ್ರಲ್ಲೇ ಇದೀನಿ. ನಾನು ಬೆಂಗಳೂರಿನಿಂದ ಇಲ್ಲಿ ಓಡಿ ಬಂದು ಇದನ್ನ ಬಗೆಹರಿಸ್ಬೇಕಂತಕ್ಕಂಥ ಆತುರತೆಯಲ್ಲಿ ನಾನು ಬಂದಿದ್ದೀನಿ. ಬಿಹಾರ್ ಚುನಾವಣೆ ಬಗ್ಗೆ ರಿಸಲ್ಟ್ ನೋಡಿ ನಾನು ಪತ್ರಿಕೆ
ಸರ್, ಈಗ ನಿನ್ನೆ ಈ ಏನ್ ಘಟನೆ ಆಯ್ತಲ್ಲ ಸರ್, ಅದಾದ್ಮೇಲೆ ಕೆಲವೊಂದಿಷ್ಟು ಕಾರ್ಖಾನೆಗಳಲ್ಲಿ ಒಂದು ಪರ ವಿರೋಧ ಇದೆ ಸರ್.
ಸರ್, ತಿಮ್ಮಾಪುರ್
ರೈತರ ಗುಂಪಲ್ಲಿ ಕಳಿಸ್ತೀವಿ ಅನ್ನೋರು ಈ ಕಡೆ ಕಳಿಸ್ಬೇಡಿ ಅನ್ನೋರು, ಅದು ಎಲ್ಲೋ ಒಂದ್ ಕಡೆ ಉದ್ರಿಕ್ತರಾಗ್ತಾ ಇದಾರೆ. ಈ ಕಾರ್ಖಾನೆ ಮುಂದ್ಗಡೆ ಕಟ್ಟಿಗೆ ಹಿಡ್ಕೊಂಡು ಬಡಿಗೆಗಳನ್ನ ಹಿಡ್ಕೊಂಡು ಯಾವ ಬರ್ತಾನೆ ಬರ್ಲಿ ಅನ್ನುವಂತ ಭಾಷೆ ಅದು ಪ್ರೋಪ್ ಮಾಡ್ದಂಗೆ ಆಗ್ತಾ ಇದೆ.
ಬಡಿಗೆಗಳನ್ನು ಇಟ್ಕೊಂಡು ನಿಂತಿದ್ದಾರೆ ಸರ್. ರೈತರ ರೈತರ ಮಧ್ಯೆ ಘರ್ಷಣೆಗೆ ಕಾರಣ ಆಗ್ತಾ ಇದೆಯಾ ಅಂತ ಸರ್.
ಅದ್ರ ಬಗ್ಗೆ ಒಂದ್ ಸ್ವಲ್ಪ.
ನೋಡಿ, ಅದಕ್ಕೆ ಅವಕಾಶ ಕೊಡ್ಲಾರ್ದಂಗ
ನೋಡಿ, ಎರಡು ಕಡೆಯಿಂದ ಸಮಾಧಾನ ಮಾಡೋಣ. ನಡಿ ನಡಿ ನಡಿ, ಬೇಡ.
ನೋಡಿ ಇದೇ ಗದ್ದಲ.
ಇಲ್ಲ.
ಹೇಳಿ ಬರ್ರಿ, ಈ ಕಡೆ ಬರ್ರಿ. ಹೌದು.